ಸಿಕ್ಕರು ಒಂದೇ ಒಂದೇ ಆಶಾಭಾವನೆ ನೂರ ಮೂವತ್ತ ಎಂಟು ಜನಕ್ಕೂ ಇದೆ ನಮ್ದು ನೋಡ್ರಿ ನಾವು ಅಧಿಕಾರ ಯಾವತ್ತು ಹುಡ್ಕಂಡು ಹೋದವನಲ್ಲ ಗೊತ್ತಾಯ್ತಪ್ಪ ಬಂದ್ರೆ ಸಂತೋಷ ಬರದೇ ಇರೋ ಸಂತೋಷ ಆಯ್ತಪ್ಪ ಈಗ ನಾನು ಸಚಿವ ಆಗಿದ್ದೆ ಏನು ಕಾರಣ ನಾನು ತೆಗೆಯದಿಕ್ಕೆ ಏನು ತಪ್ಪು ಮಾಡಿದ್ದೀವಿ ಏನು ದುಡ್ಡು ಹೊಡೆದಿದ್ದೀನಾ ಅಥವಾ ಏನಾದರೂ ಮಾಡಬಾರದು ಮಾಡಿದ್ದೀನಾ ಅಥವಾ ಏನಾದರೂ ಇಲಾಖೆಯಲ್ಲಿ ನಾನೇನಾದರೂ ಕೆಲಸ ಮಾಡಿಲ್ವಾ ನಾನೇನು ಇನ್ನೆಫಿಷಿಯಂಟ್ ಮಿನಿಸ್ಟ್ರಾ ಏನನ್ನ ಕಾರಣ ಇರಬೇಕಲ್ಲ ಆಗುತ್ತೋ ಹೋಗುತ್ತೋ ಅದು ಅವ್ರಿಗೆ ಸೇರಿದ್ದು ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡೋಕ್ಕೋಗಲ್ಲ ವಾಸ್ತವ ಏನು ಅರಿವಾಗ ಅರಿವಾಗಲಿಕ್ಕೆ ಯಾವ ವಾಸ್ತವ ಅರಿವಾಗಬೇಕು ಹಾಂ ಅದು ನೋಡೋಣ ನಾನು ಅವ್ರನ್ನ ಟೈಮ್ ಕೇಳಿದ್ದೀನಿ ಅವ್ರಿಗೆಲ್ಲ ಪತ್ರ ಬರೆದಿದ್ದೀನಿ ಟೈಮ್ ಕೊಟ್ಟಾಗ ಹೋಗಿ ಹೇಳ್ತೀನಿ ಯಾಕೆ ತೆಗೆದ್ರಿ ಏನು ಏನು ಕಾರಣ ಏನು ಏನು ತಪ್ಪಾಗಿದೆ ಹೇಳಿ ಅಂತ ಗೊತ್ತಾಯ್ತ ಪತ್ರಗಳು ಬರೆದಿದ್ದೀನಿ ಒಂದಲ್ಲ ಒಂದು ಡಜನ್ ಬರೆದಿದ್ದೀನಿ ಸಮಯ ಕೇಳಿ ಸಮಯ ಕೊಡಲಿ ಸಮಯಕ್ಕೋಸ್ಕರ ಸಮಯ ಕೇಳಿ ಬರೆದಿದ್ದೀನಿ ಸಮಯ ಅವ್ರಿಗೆ ಯಾವಾಗ ಏನು ಹೋಗಿ ಹೇಳ್ತೀನಿ ಸ್ಪಷ್ಟೀಕರಣ ಪತ್ರದಲ್ಲಿ ಬರೆಯೋದು ಬೇರೆ ಪತ್ರದಲ್ಲಿ ಬರೆಯೋಂಥ ಬರಿತೀವಿ ಪತ್ರದಲ್ಲಿ ಬರೆಯಕ್ಕೆ ಆಗದೆ ಓರಲ್ಲಾಗೂ ಹೇಳ್ತೀವಿ ಅದೇ ಅದನ್ನೆಲ್ಲ ಹೇಳಕ್ಕಾಗ್ತದಾ ಸೂಕ್ತ ಸಮಯದಲ್ಲಿ ಅವೆಲ್ಲ ಪತ್ರ ನಾನು ಪತ್ರಿಕೆಗೆ ಬಿಡ್ತೀನಿ ಈಗ ಬಿಡಲ್ಲ ಸಂಕ್ಷಿಪ್ತನೂ ಅಷ್ಟೇ ಎಂಥದ್ದು ವಿಸ್ತೃತನೂ ಅಷ್ಟೇ ಅಂತ ಏನು ಸಮಯ ಕೊಡಿ ಅಂತ ಬರ್ದಿದ್ದೀನಿ ಅದೇ ವಿಷಯ ಸಮಯ ಕೇಳಿ ಸಮಯ ಕೋರಿ ಬರ್ದಿರೋ ಅರ್ಜಿ ಪತ್ರ ಬರ್ದಿದ್ದೀನಿ ಅಲ್ವಾ